ಬಾಕಿ ಬಿಲ್ ಕ್ಲಿಯರ್ ಮಾಡುವಂತೆ ಸಿಎಂ siddaramaiah ಗುತ್ತಿಗೆದಾರರು ಮತ್ತೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಎರಡು ದಿನಗಳ ಗುತ್ತಿಗೆದಾರರ ಸಮಾವೇಶ ನಡೀತಾ ಇದ್ದು, ಈ ಕಾರ್ಯಕ್ರಮದಲ್ಲಿ ಸರ್ಕಾರಕ್ಕೆ ಬೇಡಿಕೆಯನ್ನು ಕೂಡ ಸಲ್ಲಿಸಲಾಯಿತು. ಹಾಗಾದರೆ ಗುತ್ತಿಗೆದಾರರು ಮುಂದಿಟ್ಟಿದ್ದಂತಹ ಬೇಡಿಕೆ ಏನೇನಾಗಿತ್ತು, ಗುತ್ತಿಗೆದಾರರ ಬಗ್ಗೆ ಮುಖ್ಯಮಂತ್ರಿ siddaramaiah ಹೇಳಿದ್ದೇನು ಅನ್ನೋದರ ಬಗ್ಗೆ ವರದಿಯನ್ನು ನಿಮಗೆ ತೋರಿಸ್ತೀನಿ.
ರಾಜ್ಯ ಗುತ್ತಿಗೆದಾರರ ಸಂಘ ಎರಡು ದಿನಗಳ ಸಮಾವೇಶ ಹಮ್ಮಿಕೊಂಡಿದೆ. ಉದ್ಘಾಟನಾ ದಿನವಾದ ಇವತ್ತು cm siddaramaiah ಹಾಗೂ ಡಿಕೆ ಶಿವಕುಮಾರ್ ಭಾಗವಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಗುತ್ತಿಗೆದಾರರ ಸಮಸ್ಯೆಗಳಿಗೆ ಪರಿಹಾರ ಬಗೆಹರಿಸಿಕೊಳ್ಳುವ ಹಾಗೂ ಬಾಕಿ ಬಿಲ್ ಪಡೆಯುವ ಬಗ್ಗೆ ಚರ್ಚೆಯಾಗಲಿದ್ದು, ಸಿಎಂ siddaramaiah ಗೆ ಗುತ್ತಿಗೆದಾರರು ಬೇಡಿಕೆಗಳ ಮನವಿ ಪತ್ರ ಕೊಟ್ಟರು.
ನಿಮ್ಮೊಂದಿಗೆ ಸಮಾಲೋಚನೆಯನ್ನ ನಡೆಸಲಿದ್ದಾರೆ.
ರಾಜ್ಯದ ಗುತ್ತಿಗೆದಾರರ ರಕ್ಷಣೆಯನ್ನ ಸರ್ಕಾರ ಮಾಡಬೇಕು. ಪ್ಯಾಕೇಜ್ ಸಿಸ್ಟಮ್ ಗುತ್ತಿಗೆಯನ್ನ ರಾಜ್ಯದಲ್ಲಿ ರದ್ದು ಮಾಡಬೇಕು. ಹೊರ ರಾಜ್ಯದ ಗುತ್ತಿಗೆದಾರರಿಗೆ ಸರ್ಕಾರದ ಆದ್ಯತೆ ನೀಡಬಾರದು. ಹದಿನೆಂಟು ಸಾವಿರ ಕೋಟಿ ಎನ್ಒಸಿ ಮೊತ್ತ ಬಾಕಿ ಬಿಡುಗಡೆ ಮಾಡಬೇಕು. ಗುತ್ತಿಗೆದಾರರಿಗೂ ಭಾಗ್ಯಗಳ ಯೋಜನೆ ಜಾರಿ ಮಾಡಬೇಕು. ಅಧಿಕಾರಿಗಳು ಐದರಿಂದ ಹತ್ತು ಪರ್ಸೆಂಟ್ ಪೆನಾಲ್ಟಿ ಹಾಕ್ತಾ ಇದ್ದು ತಡೆಯಬೇಕು. ಜಿಎಸ್ಟಿಯಿಂದ ಆಗ್ತಿರುವ ಸಮಸ್ಯೆಗಳನ್ನೆಲ್ಲ ಬಗೆಹರಿಸಬೇಕು. ಗುತ್ತಿಗೆದಾರರ ಈ ಬೇಡಿಕೆಗಳನ್ನೆಲ್ಲ ಮುಖ್ಯಮಂತ್ರಿ siddaramaiah ಪರಿಶೀಲನೆ ಮಾಡ್ತೀನಿ ಅಂದ್ರು. ಜೊತೆಗೆ ಬಿಜೆಪಿಯವರು ಬೇಕಾಬಿಟ್ಟಿ ಟೆಂಡರ್ ಕರೆದು ಗುತ್ತಿಗೆದಾರರಿಗೆ ಬಾಕಿ ಇಟ್ಟು ಹೋಗಿದ್ದಾರೆ ಅಂತಾನೂ ಗುಡುಗಿದ್ರು. ಜೊತೆಗೆ ಇನ್ಮುಂದೆ ಯಾರಾದ್ರೂ ಕಮಿಷನ್ ಕೇಳಿದ್ರೆ ಮುಲಾಜಿಲ್ಲದೆ ದೂರು ಕೊಡಿ ಅಂತಾನೂ ಸಲಹೆ ಕೊಟ್ರು.
ಬಿಜೆಪಿ ಸರ್ಕಾರದಲ್ಲಿ ಬಾಕಿ ಬಿಲ್ಲು ಜಾಸ್ತಿ ಆಗ್ಬಿಟ್ಟದೆ. ಟೆಂಡರ್ ಕರೆದ್ಬಿಟ್ಟು ಪಾಪ ನಿಮ್ ತಪ್ಪಿಲ್ಲ, ಅದು ನೀವು ಕೆಲಸ ಮಾಡಿರ್ತೀರಿ, ಬಿಲ್ ಮೌಂಟ್ ಆಗ್ಬಿಡ್ತದೆ. ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳಿಗೆ ಟೆಂಡರ್ ಕರೆದು ಬಿಟ್ಟಿದ್ದಾರೆ. ಎಲ್ಲಿಂದ ಒಂದೇ ಸಾರಿ ಈಗ ಯಾರು ಮೆಮೊರಾಂಡಮ್ ಓದ್ದವರು ಅವ್ರು ಹೇಳಿದ್ರು ಎಲ್ಲ ಬಿಲ್ಲೆಲ್ಲ ಒಂದೇ ಸಾರಿ ಚುತ್ತ ಮಾಡ್ಬಿಡಿ, ಏನ್ ಪ್ರಿಂಟ್ ಮಾಡ್ಲಾ? ಸುಳ್ಳು ಹೇಳಲ್ಲ, ಹೇಳಕ್ಕಾಗಲ್ಲ ನನ್ನ ಕೈನಲ್ಲಿ. ಯಾರಾದರೂ ಕಮಿಷನ್ ಅನ್ನ ಡಿಮ್ಯಾಂಡ್ ಮಾಡಿದ್ರೆ ನೀವು ನಾಗಮೋಹನ್ ದಾಸ್ ಅವರ ಆಯೋಗಕ್ಕೆ ನೀವು ಮನವಿಯನ್ನು ಕೊಡಬೇಕು.
ಡಿಸಿಎಂ ಡಿಕೆ ಶಿವಕುಮಾರ್ ಮಾತನಾಡಿದ್ದು, ಗುತ್ತಿಗೆದಾರರೇ ಅಭಿವೃದ್ಧಿಯ ಮೂಲ ಮಂತ್ರ, ನೀವಿಲ್ಲದಿದ್ರೆ ಏನೂ ನಡೆಯಲ್ಲ. ಬಾಕಿ ಬಿಲ್ ಹಣ ಕ್ಲಿಯರ್ ಮಾಡಿಸ್ತೀವಿ. ಗ್ಯಾರಂಟಿಗಳಿಗೆ ಐವತ್ತು ಸಾವಿರ ಕೋಟಿ ಕೊಟ್ಟಿದ್ದೇವೆ. ಸರ್ಕಾರ ನಡೆಯಬೇಕು, ಅಧಿಕಾರಿಗಳ ಸಂಬಳ, ಹೀಗೆ ಹಲವು ಯೋಜನೆಗಳಿಗೂ ಅನುದಾನ ನೀಡಬೇಕು. ಹೀಗಾಗಿ ಗುತ್ತಿಗೆದಾರರಿಗೆ ಬಿಲ್ ಕ್ಲಿಯರ್ ಮಾಡಲು ತಡವಾಗ್ತಿದೆ ಅನ್ನೋದನ್ನ ಒಪ್ಪಿಕೊಂಡ್ರು.
ಏನೋ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಬಜೆಟ್ ಅನ್ನ ಈ ವರ್ಷ ಮಂಡಿಸಿದೀವಿ. ಬಿಡಿ, ನಮ್ ಗ್ಯಾರಂಟಿ ಒಂದು ಐವತ್ತು ಸಾವಿರ ಹೋಗ್ಬೋದು. ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಈಗ ಡೆವಲಪ್ಮೆಂಟ್ಗೆ ಅಂತ ನಾವು ತೆಗೆದುಕೊಂಡಿದ್ದೇವೆ, ಈ ವರ್ಷ ತೆಗೆದುಕೊಂಡಿದ್ದೇವೆ, ತಮಗೆಲ್ಲ ಅರಿವಿದೆ. kempanna ವರು ಮತ್ತು ಅವರ ಟೀಮು ಎಲ್ಲ ಕೂಡ ನನ್ನ ಹತ್ರ ಬಂದು ಅನೇಕ ವಿಚಾರಗಳನ್ನ ಪ್ರಸ್ತಾವನೆ ಮಾಡಿದ್ದಾರೆ. ಈ ಮಧ್ಯದಲ್ಲಿ ನೀವೇ ಪ್ರಸ್ತಾವನೆ ಮಾಡಿ ನೀವೇ ನಮಗೆ ಅನೇಕ ವಿಚಾರಗಳನ್ನು ತಿಳಿಸಿದ್ರು. ಅದ್ರ ಬಗ್ಗೆ ಈಗಾಗಲೇ ಮುಖ್ಯಮಂತ್ರಿ ಹೇಳಿದ್ರು. ನಾವಾದರೂ ತೊಂದರೆ ಮಾಡಬಾರ್ದು ಅಂತೇಳಿ ಅಷ್ಟೋ ಇಷ್ಟೋ ಹಣನ ಸ್ವಲ್ಪ ಬಿಡುಗಡೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ.
ಇನ್ನು ಗುತ್ತಿಗೆದಾರರ ಈ ಸಮಾವೇಶದಲ್ಲಿ ರಾಜ್ಯದಿಂದ ಬಂದಿದ್ದ ಐದುನೂರಕ್ಕೂ ಅಧಿಕ ಗುತ್ತಿಗೆದಾರರು ಭಾಗವಹಿಸಿದ್ರು. ಅಲ್ಲದೆ ಹಲವು ಸೆಮಿನಾರ್ಗಳನ್ನ ಹಮ್ಮಿಕೊಂಡಿದ್ದು, ರಾಜ್ಯದಲ್ಲಿನ ಅಧಿಕಾರಿಗಳು ಕಮಿಷನ್ಗಾಗಿ ಬೇಡಿಕೆ ಇಡ್ತಾ ಇದ್ದು, ಇದಕ್ಕೆ ಕಡಿವಾಣ ಹಾಕುವಂತೆ ಗುತ್ತಿಗೆದಾರರು ಮನವಿ ಮಾಡಿದ್ದಾರೆ.
Ashiq Mulki, news eighteen.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.